ಎಲ್ಲ ಕಡೆ ವಿಪರೀತ ಬಿಸಿಲು, ಸಿಕ್ಕಾಪಟ್ಟೆ ಚಳಿ. October-December ವರೆಗೆ ಮಳೆ. ಈಗ ಮುಂಗಾರು ಮಳೆ ಮುಕ್ತಾಯ ಆಗಿದೆ, ಆದರೆ ಹಿಂಗಾರು ಮಳೆಯ ಆರ್ಭಟ ಜಾಸ್ತಿ ಆಗಿದೆ. ಹವಾಮಾನ ಇಲಾಖೆಯಿಂದ ಹೊಸ ಒಂದು ಮುನ್ಸೂಚನೆ ಸಿಕ್ಕಿದೆ. ಹಲವು ರಾಜ್ಯಗಳಲ್ಲಿ ಸರಾಸರಿಗಿಂತ ಅಧಿಕ ಮಳೆ ಆಗುವ ಸಾಧ್ಯತೆ ಇದೆ. ಜೊತೆಗೆ ಬಿಸಿಲಿನ ತಾಪಮಾನವೂ ಹೆಚ್ಚಾಗುತ್ತೆ. ತೀವ್ರವಾದ ಬೇಸಿಗೆ ಶಾಖ ಮತ್ತೆ ಸಾಮಾನ್ಯಕ್ಕಿಂತ ಹೆಚ್ಚಿನ ನೈಋತ್ಯ ಮುಂಗಾರು ಮಳೆಯ ನಂತರ ತೀವ್ರವಾದ ಚಳಿ ವಾತಾವರಣ ಇರುವ ಸಾಧ್ಯತೆಗಳ ಬಗ್ಗೆ ಭಾರತೀಯ ಹವಾಮಾನ ಇಲಾಖೆ ಮುನ್ಸೂಚನೆ ಕೊಟ್ಟಿದೆ. ಈ ಚಳಿಗಾಲದಲ್ಲಿ ದೀರ್ಘಾವಧಿಯ ಶೀತ ಅಲೆಯ ವಾತಾವರಣ ಇರಲಿದೆ ಅಂತ I M D ಹೇಳಿದೆ. ನವೆಂಬರ್-December ಅವಧಿಯಲ್ಲಿ ಹಿಂದೆಂದಿಗಿಂತಲೂ ಕನಿಷ್ಠ ತಾಪಮಾನ ಉಂಟಾಗಲಿದ್ದು, ಇದಕ್ಕೆ ಲಾ ನೀನಾ ಎಫೆಕ್ಟ್ ಕಾರಣವಾಗಲಿದೆ ಅಂತ ಹೇಳಿದೆ. ಮಾನ್ಸೂನ್ ನಂತರದ ಅವಧಿಯಲ್ಲಿ ಅಂದ್ರೆ October-December ಅವಧಿಯಲ್ಲಿ ದಕ್ಷಿಣ ಭಾರತ, ಮಧ್ಯ ಭಾರತ ಮತ್ತು ಈಶಾನ್ಯ ಭಾರತದ ಹಲವು ಪ್ರದೇಶಗಳಲ್ಲಿ ಸಾಮಾನ್ಯ ಸರಾಸರಿಗಿಂತ ಹೆಚ್ಚಿನ ಮಳೆಯಾಗುವ ಸಾಧ್ಯತೆ ಇದೆ. ಸರಾಸರಿ ಮಳೆಯು ಸಾಮಾನ್ಯಕ್ಕಿಂತ ಹೆಚ್ಚಾಗಿ ಅಂದರೆ ದೀರ್ಘಾವಧಿಯ ಸರಾಸರಿಯ ಶೇಕಡ ನೂರ ಹನ್ನೆರಡಕ್ಕಿಂತ ಇದು ಹೆಚ್ಚಾಗಿದೆ. ಆದಾಗ್ಯೂ ವಾಯುವ್ಯದ ಹೆಚ್ಚಿನ ಭಾಗಗಳು, ಈಶಾನ್ಯದ ಕೆಲವು ಭಾಗಗಳು ಮತ್ತು ಭಾರತದ ದಕ್ಷಿಣ ಭಾಗಗಳಲ್ಲಿ ಸಾಮಾನ್ಯಕ್ಕಿಂತ ಕಡಿಮೆ ಮಳೆಯಾಗುವ ಸಾಧ್ಯತೆ ಇದೆ. ಅಕ್ಟೋಬರ್ನಲ್ಲಿ ಈಶಾನ್ಯ ಮತ್ತು ವಾಯುವ್ಯ ಭಾಗದ ಕೆಲವು ಭಾಗಗಳು ಮತ್ತು ದಕ್ಷಿಣ ಪೆನಿನ್ಸುಲಾದ ಕೆಲವು ಪ್ರದೇಶಗಳನ್ನು ಹೊರತುಪಡಿಸಿ ಭಾರತದ ಹೆಚ್ಚಿನ ಭಾಗಗಳು ಸಾಮಾನ್ಯಕ್ಕಿಂತ ಹೆಚ್ಚಿನ ಮಳೆಯಾಗುವ ಸಾಧ್ಯತೆ ಇದೆ.
ಹವಾಮಾನ ಇಲಾಖೆಯಿಂದ ಮತ್ತೊಂದು ಮುನ್ಸೂಚನೆ ಸಿಕ್ಕಿದೆ. ಈ ಬಾರಿಯ ಚಳಿಗಾಲ ಏನಿದೆ ಅದು ಅದು ಅತಿ ಹೆಚ್ಚು ಚಳಿ ಇರತಕ್ಕಂಥ ಚಳಿಗಾಲ ಆಗುವ ಸಾಧ್ಯತೆ ಇದೆ. ಜೊತೆಗೆ ಮಳೆಯೂ ಸಹ ಆಗುತ್ತೆ. ಈಗಾಗಲೇ ಮುಂಗಾರು ಹಂಗಾಮು ಮುಗಿದಿದೆ. ಮುಂಗಾರು ಅದು ಇದೇನಿದೆ ಮುಂಗಾರು ಮಳೆಗಾಲ ಆ ಅವಧಿ ಮುಗಿತು. ಈಗ ಹಿಂಗಾರಿನ ಅಬ್ಬರ ಶುರುವಾಗಿದೆ. ತೀವ್ರವಾದ ಬೇಸಿಗೆ ಶಾಖ ಇರುತ್ತೆ. ಜೊತೆಗೆ ಹೆಚ್ಚಿನ ನೈಋತ್ಯ ಮುಂಗಾರು ಮಳೆ ನಂತರ ತೀವ್ರವಾದ ಚಳಿ ವಾತಾವರಣ ಇರುತ್ತೆ ಅಂತೇಳಿ ಹವಾಮಾನ ಇಲಾಖೆ ಹೇಳಿದೆ. ಅಂದರೆ ಈ ಬಾರಿ ಅಕ್ಟೋಬರ್ ಮತ್ತು ಡಿಸೆಂಬರ್ ಅವಧಿ ಏನಿದೆ ಅತಿ ಹೆಚ್ಚು ಚಳಿಯನ್ನ ನಾವು ನೋಡಬೇಕಾಗಿದೆ. ದೀರ್ಘಾವಧಿಯ ಶೀತ ಅಲೆಯ ವಾತಾವರಣ ಇರಲಿದೆ ಅಂತ I M D ಹೇಳಿದೆ. ಇದಕ್ಕೆ ಅವ್ರು ಹೇಳ್ತಾ ಇರೋದು ಲಾ ನೀನಾ ಎಫೆಕ್ಟ್. ಇದಕ್ಕೆ ಕಾರಣ ಆಗೋದು ಲಾ ನೀನಾ, ಎಲ್ ನೀನಾ ಅಂತ ಏನು ಕೇಳಿದಿರಿ ನೀವು, ಅದರ ವಿರುದ್ಧಾರ್ಥಕ ಪದ La Nina effect. La Nina effect ಅಂತಂದ್ರೆ ಚಳಿಗಾಲ ಜಾಸ್ತಿ ಆಗುತ್ತೆ, ವಾತಾವರಣದಲ್ಲಿ ಆಗುವಂಥ ಬದಲಾವಣೆಯಿಂದ ಚಳಿ ಜಾಸ್ತಿ ಆಗುತ್ತೆ. ಹಾಗಾಗಿ ಈ ಬಾರಿ ಲಾ ನೀನಾ ಎಫೆಕ್ಟ್ ಆಗೋದ್ರಿಂದ ಚಳಿ ಹೆಚ್ಚಾಗುತ್ತೆ. ಅಷ್ಟೇ ಅಲ್ಲ, October-December ಅವಧಿಯಲ್ಲಿ ದಕ್ಷಿಣ ಭಾರತ, ಮಧ್ಯ ಭಾರತ ಮತ್ತು ಈಶಾನ್ಯ ಭಾರತ ಹಲವು ಪ್ರದೇಶಗಳಲ್ಲಿ ಸರಾಸರಿಗಿಂತ ಹೆಚ್ಚಿನ ಮಳೆಯಾಗುತ್ತೆ. ಈಗ ಮುಂಗಾರು ಮುಗಿತು, ಹಿಂಗಾರಿನ ಕಾಲ ಇದು. ಹಿಂಗಾರಿನ ಈ ಅವಧಿನಲ್ಲಿ ದಕ್ಷಿಣ ಭಾರತ, ಮಧ್ಯ ಭಾರತ ಮತ್ತು ಈಶಾನ್ಯ ಭಾರತದ ಭಾರತ ಇಲ್ಲಿ ಸಾಮಾನ್ಯ ಸರಾಸರಿಗಿಂತ ಹೆಚ್ಚಿನ ಮಳೆಯಾಗುವ ಸಾಧ್ಯತೆ ಇದೆ. ಅಂದರೆ ಈ ಮಳೆ ದೀರ್ಘಾವಧಿ ಸರಾಸರಿ ಇಷ್ಟು ವರ್ಷ ಎಷ್ಟು ಮಳೆ ಬಂದಿತ್ತೋ ಇದರ ಸರಾಸರಿನ ತೆಗೆದುಕೊಂಡ್ರೆ ಅದಕ್ಕಿಂತ ಶೇಕಡ ನೂರ ಹನ್ನೆರಡರಷ್ಟು ಜಾಸ್ತಿ ಆಗುತ್ತೆ ಅಂತ. ಅಂದರೆ ಇದು ನಿರೀಕ್ಷೆಗಿಂತ ಹೆಚ್ಚು ಮಳೆ ಆಗುತ್ತೆ. ಈ ಹಿಂಗಾರು ಮಳೆ ಬೀಳ್ತಕ್ಕಂಥ ಪ್ರದೇಶಗಳೇನಿದೆ, ನಾವು ನಮ್ಮ ಕರ್ನಾಟಕದಲ್ಲಿರೋದು ಪಶ್ಚಿಮ ಘಟ್ಟ, ಆದರೆ ಅದರ ಇನ್ನೊಂದು ಬದಿಯಲ್ಲಿರ್ತಕ್ಕಂಥದ್ದು ಯಾವುದು, ತಮಿಳುನಾಡು ಏನು ಭಾಗ ಇದೆ, ಆಂಧ್ರ ಪ್ರದೇಶ ಭಾಗ ಇದೆ, ಇಲ್ಲಿ ಇರ್ತಕ್ಕಂಥದ್ದು ಪೂರ್ವ ಘಟ್ಟ. ಇಲ್ಲಿ ಹಿಂಗಾರು ಮಳೆ ಈ ದಿಕ್ಕಿನಿಂದ ಶುರುವಾಗುತ್ತೆ. ತಮಿಳುನಾಡು ಆಂಧ್ರ ಪ್ರದೇಶದ ಭಾಗದಿಂದ ಹಿಂಗಾರು ಮಳೆ ಶುರುವಾಗುತ್ತೆ. ಈ ಹಿಂಗಾರು ಮಳೆ ದಕ್ಷಿಣ ಭಾಗಗಳಲ್ಲಿ ಇದು ಹಿಂಗಾರು ಮಳೆ ಎಲ್ಲಿ ಬರುತ್ತೆ ಅಂತಂದರೆ ಈಶಾನ್ಯ ಮತ್ತು ವಾಯುವ್ಯ ಭಾರತ ಹಲವು ಭಾಗಗಳಲ್ಲಿ ಬರುತ್ತೆ ಅಂತ. ಮತ್ತು ದಕ್ಷಿಣ ಪೆನಿನ್ಸುಲಾದ ಕೆಲವು ಪ್ರದೇಶಗಳು, ದಕ್ಷಿಣ ಪೆನಿನ್ಸುಲಾ ಅಂತಂದರೆ ನಾವೇನು ಪ್ರಸ್ಥಭೂಮಿ ಅಂತ ಹೇಳ್ತೀವಿ, ಭಾರತ ದೇಶದ ಕೆಳಗಿನ ಭಾಗ ಏನಿದೆ ಅಂದರೆ ಈ ದ್ರಾವಿಡ ರಾಜ್ಯಗಳು ಕೇರಳ, ಕರ್ನಾಟಕ, ಆಂಧ್ರ, ತಮಿಳುನಾಡು ಇರತಕ್ಕಂಥ ಭಾಗಗಳೇನಿದೆ ಇವು ಪ್ರಸ್ಥಭೂಮಿ, ಇಲ್ಲಿ ಮಳೆಯಾಗುತ್ತೆ ಅಂತ.
ಮತ್ತು ಭಾರತದ ಹೆಚ್ಚಿನ ಭಾಗಗಳಲ್ಲಿ ಸಾಮಾನ್ಯಕ್ಕಿಂತ ಹೆಚ್ಚಿನ ಮಳೆಯಾಗುವ ಸಾಧ್ಯತೆ ಇದೆ ಅಂತಕ್ಕಂಥ ಮಾಹಿತಿಯನ್ನ ಹವಾಮಾನ ಇಲಾಖೆ ಕೊಡ್ತಾ ಇದೆ. ಆದರೆ ಇದರ ಪರಿಣಾಮ ಕರ್ನಾಟಕದ ಮೇಲೆ ಏನಾಗುತ್ತೆ ಅಂತ ನೋಡಬೇಕಾಗಿದೆ. ಆದರೆ ಲಾ ನೀನಾ ಎಫೆಕ್ಟ್ ಕಾರಣಕ್ಕಾಗಿ ಚಳಿಯಂತೂ ಹೆಚ್ಚಾಗುತ್ತೆ. ಇನ್ನು ಮಳೆ, ಆ ಹಿಂಗಾರು ಮಳೆ ಕರ್ನಾಟಕದ ಮೇಲೆ ಯಾವ ರೀತಿಯ ಪ್ರಭಾವ ಬೀರುತ್ತೆ ನೋಡಬೇಕಾಗಿದೆ. ಅದು ಹಿಂಗಾರು ಮಳೆ ಸಾಮಾನ್ಯವಾಗಿ ತಮಿಳುನಾಡು, ಆಂಧ್ರ ಪ್ರದೇಶ, ಪಶ್ಚಿಮ ಬಂಗಾಳ ಏನು ಈ ರಾಜ್ಯಗಳಿದಾವೆ, ಈ ರಾಜ್ಯಗಳಿಗೆ ಹೆಚ್ಚು ಪರಿಣಾಮವನ್ನು ಬೀರುತ್ತೆ ಹಿಂಗಾರು. ಆ ಹಿಂಗಾರು ಮಾರುತಗಳು ಆ ರಾಜ್ಯಗಳನ್ನು ದಾಟಿ ಕರ್ನಾಟಕವನ್ನು ಪ್ರವೇಶಿಸುವಂಥ ಸಾಧ್ಯತೆ ಅಪರೂಪ. ಅದು ಬರೋದೇ ಇಲ್ಲ ಅಂತಲ್ಲ, ಬ ಆದರೆ ಬರುತ್ತೆ, ಭಾಳ ಅಪರೂಪಕ್ಕೆ ಬರುತ್ತೆ. ಆದರೆ ಭಾರೀ ಮಳೆಯಾಗುತ್ತೆ. ನಾವು ಮುಂಗಾರು ಸಂದರ್ಭದಲ್ಲಿ ಏನು ಕಂಡ್ವಿ ಅಷ್ಟೇ ಪ್ರಮಾಣದ ಮಳೆಯಾಗುತ್ತೆ ಈ ಹಿಂಗಾರು ಸಂದರ್ಭದಲ್ಲಿ ಅಂತ ಹೇಳೋದು ಸ್ವಲ್ಪ ಕಷ್ಟ. ಆದರೆ ಲಾ ನೀನಾ ಪರಿಣಾಮದ ಕಾರಣಕ್ಕಾಗಿ ಚಳಿಯಂತೂ ಜಾಸ್ತಿ ಆಗಿರುತ್ತೆ ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ವೇಳೆಯಲ್ಲಿ ಅನ್ನೋದಂತೂ ಖಂಡಿತ. ಇದನ್ನೇ ಹವಾಮಾನ ಇಲಾಖೆ ಈಗ ಮುನ್ಸೂಚನೆಯನ್ನು ಕೊಟ್ಟಿದೆ.